ಓಕೆ, ಇಲ್ಲಿ ನೋಡಿ, ಲೋಹಗಳು ಅಲೋಹಗಳ ಅಧ್ಯಾಯದಲ್ಲಿ ಚಟುವಟಿಕೆ ಮೂರು ಪಾಯಿಂಟ್ ಹತ್ತು ಪುಟ ಸಂಖ್ಯೆ ಎಂಟಲ್ಲಿ ಇದೆ. ಇಲ್ಲಿ ಏನಂತಂದ್ರೆ ಲೋಹಗಳು ನೀರಿನ ಜೊತೆ ಹೇಗೆ ಪ್ರತಿವರ್ತಿಸ್ತವೆ ಅನ್ನೋದನ್ನ ನೋಡಬೇಕಾಗಿದೆ ಅಲ್ವಾ? ಲೋಹಗಳು ನೀರಿನೊಂದಿಗೆ ಪ್ರತಿವರ್ತಿಸಿ ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನ್ ಎಲ್ಲ ಬಿಡುಗಡೆ ಮಾಡ್ತವೆ. ಓಕೆ, ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲವನ್ನ ಬಿಡುಗಡೆ ಮಾಡ್ತವೆ. ಮೊದಲು ಏನ್ ಮಾಡೋಣಪ್ಪ ಅಂತಂದ್ರೆ ತಣ್ಣನೆ ನೀರು ತೆಗೆದುಕೊಳ್ಳೋಣ. ತಣ್ಣನೆ ನೀರಿನೊಂದಿಗೆ ಯಾವ ಯಾವ ಲೋಹಗಳು ವರ್ತನೆ ಮಾಡ್ತಾವು ಅಂತ ನೋಡೋಣ. ನಾನು ನಿಮ್ಮ ಎದುರಿಗೆ ಏನ್ ತೆಗೆದುಕೊಂಡಿದ್ದೇನಪ್ಪ ಅಂತಂದ್ರೆ ಫೋಕಸ್ ಇದೆ, ತಾಮ್ರ ತೆಗೆದುಕೊಂಡಿದ್ದೇನೆ, ಸೋಡಿಯಂ ಇದೆ, ಸೋಡಿಯಂ, ಕ್ಯಾಲ್ಸಿಯಂ ಇದೆ, ನೋಡಿ ಕ್ಯಾಲ್ಸಿಯಂ ಇದೆ ಅಲ್ವಾ, ಸುಣ್ಣ, ಹೌದಾ? ಸೋಡಿಯಂ ಇದೆ ಅಲ್ವಾ, ತಾಮ್ರ ಸಿ ಯು ಇದೆ, ಕಬ್ಬಿಣ ಇದೆ, ಹೌದಾ? ಕಬ್ಬಿಣದ ಮೊಳೆಯನ್ನು ತೆಗೆದುಕೊಂಡಿದೆ. ಯಾವ ಲೋಹಗಳು ನೀರಿನೊಂದಿಗೆ ವರ್ತನೆ ಮಾಡ್ತಾವ ಅನ್ನೋದು ನೋಡ್ಕೊಂತ ಹೋಗೋಣ. ಮೊದಲು ತಣ್ಣನೆಯ ನೀರಿನೊಂದಿಗೆ ವರ್ತನೆ. ತಣ್ಣನೆಯ ನೀರಿನೊಂದಿಗೆ ವರ್ತಿಸಿದ ಲೋಹಗಳನ್ನ ಬಿಸಿ ನೀರಿನೊಂದಿಗೆ ವರ್ತಿಸುವಂತೆ ಮಾಡುವುದು. ಅಲ್ಲಿ ವರ್ತನೆ ವರ್ತನೆಯನ್ನು ತೋರದ ಲೋಹಗಳನ್ನ ಹಬೆಯೊಂದಿಗೆ ವರ್ತಿಸುವಂತೆ ಮಾಡುವುದು. ಅಲ್ಲಿ ಕೂಡ ಪ್ರತಿವರ್ತನೆ ಆಗದ ಲೋಹಗಳು ಇದಾವ ನಾವು ನೋಡೋಣ. ಮೊದಲಿಗೆ ಏನ್ ಮಾಡೋಣ, ಸೋಡಿಯಂ ಅಥವಾ ಪೊಟ್ಯಾಸಿಯಂ ತೆಗೆದುಕೊಂಡು ನೀರಿನಲ್ಲಿ ಹಾಕೋಣ, ಅವಾಗ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಆಮೇಲೆ ಕ್ಯಾಲ್ಸಿಯಂ ತೆಗೆದುಕೊಳ್ಳೋಣ, ನೀರಿನಾಗ ಹಾಕೋಣ, ಏನಾಗುತ್ತೆ ಅನ್ನೋದು ನೋಡೋಣ, ಆಮೇಲೆ ಬರೆಯೋಣ. ಮೆಗ್ನೀಸಿಯಂ, ಈ ಮೆಗ್ನೀಸಿಯಂ ಏನಿದೆಯಲ್ಲ ಇಲ್ಲಿ ತಣ್ಣನೆ ನೀರಿನೊಂದಿಗೆ ವರ್ತನೆ ಆಗಲಿಲ್ಲ, ಆದ್ದರಿಂದ ಬಿಸಿ ನೀರಿನೊಂದಿಗೆ ವರ್ತನೆ ಮಾಡಿ ತೋರಿಸಲಾಗಿದೆ. ಅದು ವರ್ತನೆ ಮಾಡಿ ಲೋಹದ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಎಲ್ಲವನ್ನು ಬಿಡುಗಡೆ ಮಾಡ್ತದೆ. ಅದೇ ತರ ಅಲ್ಯೂಮಿನಿಯಂ, ಕಬ್ಬಿಣ ಇವು ತಣ್ಣನೆ ನೀರಿನೊಂದಿಗೂ ವರ್ತನೆ ಮಾಡಲಿಲ್ಲ, ಆಮೇಲೆ ಬಿಸಿ ನೀರಿನೊಂದಿಗೂ ವರ್ತನೆ ಮಾಡಲಿಲ್ಲ. ನೆಕ್ಸ್ಟ್ ಉಳಿದದ್ದು ಯಾವುದು ಹೆಚ್ಚಿಗೆ ಹೀಟನ್ನು ಕೊಡ್ತಕ್ಕಂಥದ್ದು? ಹಬೆ. ಹಬೆಯೊಂದಿಗೆ ವರ್ತನೆ ಆದವು ಯಾವುದು? ಅಲ್ಯೂಮಿನಿಯಂ ಮತ್ತು ಕಬ್ಬಿಣ ಹಬೆಯೊಂದಿಗೆ ಮಾತ್ರ ವರ್ತನೆ ಆದವು. ವರ್ತಿಸಿ ಅವುಗಳ ಲೋಹದ ಆಕ್ಸೈಡ್ಗಳನ್ನ ಮತ್ತು ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುವುದು. ಓಕೆ, ಅದು ನಾನೀಗ ಎಕ್ಸ್ಪ್ಲೇನ್ ಮಾಡ್ಕೊಂತ ಹೋಗೋಣ. ಓಕೆ, ಅಲ್ಲಿ ಅಲ್ಲಿ ನಾ ಕೈಯಿಂದ ಇಷ್ಟು.
ಓಕೆ, ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಇದು ಸೋಡಿಯಂ ಲೋಹ, ಎಲ್ಲರೂ ನೋಡಿದ್ರಲ್ವಾ? ಇದು ತಣ್ಣನೆ ನೀರಿನೊಂದಿಗೆ ವರ್ತನೆ ಆಕತಿ, ಅಂದ್ರೆ ಹೆಚ್ಚು ಕ್ರಿಯಾಕಾರಿ ಅನ್ನಂಗಾಯ್ತಾನೆ. ನೋಡೋಣ ಹೆಂಗ್ ವರ್ತನೆ ಆಕತಿ ಅಂತಂದು. ಹಾ ನೋಡು, ನೀರಿನ ಗುಳ್ಳೆಗಳು ಬಂದ್ವಲ್ಲ ಅಲ್ವಾ? ಇದು ಬಂದು ನೋಡಿ, ಇದರಲ್ಲಿ ಸೋಡಿಯಂ ಲೋಹವನ್ನು ಹಾಕಿದ್ದೀನಿ. ಓಕೆ, ಹೈಡ್ರೋಜನ್ ಎಲ್ಲ ಬಿಡುಗಡೆ ಆಗ್ತಾ ಇದೆ. ಆದ್ದರಿಂದ ನೀರಿನ ಅನಿಲ ಗುಳ್ಳೆಗಳು ವೇಗವಾಗಿ ಮೇಲಕ್ಕೆ ಬರ್ತಾ ಇದಾವೆ ಅಲ್ವಾ? ಅರ್ಥ ಆಯ್ತಲ್ಲ? ಅಂದ್ರೆ ಹೈಡ್ರೋಜನ್ ಹೊತ್ತಿಕೊಂಡು ಉರಿಯುತ್ತೆ ಅದು. ಓಕೆ, ಬಂದು ಇಲ್ಲಿ ಕೇಳಿ, ಸೋಡಿಯಂ ನೀರಿನೊಂದಿಗೆ ವರ್ತನೆ ಮಾಡಿ ಏನ್ ಕೊಡ್ತು ಅಂತಂದ್ರೆ ಲೋಹದ ಆಕ್ಸೈಡ್, ಅಂದ್ರೆ sodium hydroxide. Okay, N A O H ಅಲ್ವಾ, plus hydrogen gas, hydrogen ಅನಿಲ. ಓಕೆ, ಅದೇ ತರ ಪೊಟ್ಯಾಸಿಯಂ ಅದೇ ತರ ಆಗುತ್ತೆ, ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಪ್ಲಸ್ ಹೈಡ್ರೋಜನ್ ಅನಿಲ. ಓಕೆ, ಅಂದ್ರೆ ಲೋಹಗಳು ನೀರಿನೊಂದಿಗೆ ವರ್ತನೆ ಮಾಡಿ ಲೋಹದ ಹೈಡ್ರಾಕ್ಸೈಡ್ ಅಥವಾ ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲ ಕೊಟ್ಟರು. ಇದು ತಣ್ಣನೆ ನೀರಿನೊಂದಿಗೆ ವರ್ತನೆ ಮಾಡಿದ್ದು. ಓಕೆ, ಇನ್ನು ಕ್ಯಾಲ್ಸಿಯಂ ನೋಡೋಣ. ಕ್ಯಾಲ್ಸಿಯಂ ಅನ್ನ ಸುಣ್ಣ, ಓಕೆ, ನೀರಿಗೆ ಹಾಕ್ತದಾನೆ. ಓಕೆ, ಹಾಕಿದಾಗ ನೋಡಿ, ಓಕೆ, ಈ ಕ್ಯಾಲ್ಸಿಯಂ ಏನ್ ಮಾಡುತ್ತೆ? ಆನ್ ಮಾಡಿ. ಕ್ಯಾಲ್ಸಿಯಂ ನೀರಿನೊಂದಿಗೆ ವರ್ತಿಸಿ ಏನಾಯ್ತು? ಅದು ಕೂಡ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲವನ್ನು ಕೊಡ್ತು. ಕ್ಯಾಲ್ಸಿಯಂ ನೀರಿಗೆ ಹಾಕಿದ ತಕ್ಷಣ ಅದು ಏನಾಗುತ್ತಪ್ಪ ಅಂತಂದ್ರೆ ತೇಲುತ್ತಂತ. ಏನಾಗುತ್ತದು? ತೇಲುತ್ತೆ. ಯಾಕೆ ತೇಲುತ್ತೆ? ನಿಮಗೆ ಪ್ರಶ್ನೆ ಕೇಳ್ತಾರೆ ಅದನ್ನ ಪರೀಕ್ಷೆಯಲ್ಲಿ. ಯಾಕೆ ತೇಲುತ್ತೆ ಅಂತಂದ್ರೆ ಇಲ್ಲಿ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದಲ್ಲ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಬಿಡುಗಡೆ ಆಯ್ತು, ಪ್ಲಸ್ ಹೈಡ್ರೋಜನ್ ಅನಿಲ ಬಿಡುಗಡೆ ಆಯ್ತಲ್ಲ, ಈ ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಇದ್ರ ಮೇಲೆ ಅಂಟ್ಕೊಳ್ತದವೆ, ಆವಾಗ ಅದು ತೇಲುತ್ತೆ. ಪರೀಕ್ಷೆಯಲ್ಲಿ ಕೇಳಿದರೆ ಕ್ಯಾಲ್ಸಿಯಂ ಲೋಹವನ್ನು ನೀರಿಗೆ ಹಾಕಿದಾಗ ತೇಲುತ್ತದೆ ಏಕೆ? ಏಕೆಂದರೆ ಅದರ ಮೇಲೆ ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಅಂಟಿಕೊಂಡು ಅದು ತೇಲುತ್ತದೆ. ಈಗ ಮತ್ತೇನ್ ಬರುತ್ತೆ ಅಂದ್ರೆ ಪ್ರಶ್ನೆ ಎಕ್ಸಾಮ್ನಲ್ಲಿ, ಇಲ್ಲಿ ನೋಡಿ, ಸೋಡಿಯಂ ಅನ್ನ ನೀರಿಗೆ ಹಾಕಿದಾಗ ಬೆಂಕಿ ಹತ್ತಿಕೊಂಡು ಉರಿಯುತ್ತದೆ, ಆದ್ರೆ ಕ್ಯಾಲ್ಸಿಯಂ ಅನ್ನು ನೀರಿಗೆ ಹಾಕಿದಾಗ ಬೆಂಕಿ ಹತ್ತಿಕೊಂಡು ಏನಾದ್ರು ಉರಿತಾ ಇದು ಇಲ್ಲ. ಯಾಕೆ? ಯಾಕಂತಂದ್ರೆ ಸೋಡಿಯಂ ಅನ್ನ ನೀರಿಗೆ ಹಾಕಿದಾಗ ಹೆಚ್ಚು ಉಷ್ಣಾಂಶ ಬಿಡುಗಡೆ ಆಗುತ್ತದೆ. ಆ ಉಷ್ಣಾಂಶ ಸೋಡಿಯಂ ಲೋಹ ಬೆಂಕಿ ಹತ್ತಿಕೊಂಡು ಉರಿಯುತ್ತದೆ. ಆದರೆ ಕ್ಯಾಲ್ಸಿಯಂ ನೀರಿಗೆ ಹಾಕಿದಾಗ ಬಿಡುಗಡೆ ಆಗುವ ಉಷ್ಣ ಕಡಿಮೆ ಪ್ರಮಾಣದಲ್ಲಿರುತ್ತದೆ. ಆದ್ದರಿಂದ ಇದು ಈ ಉಷ್ಣ ಕ್ಯಾಲ್ಸಿಯಂ ಹೊತ್ತಿಕೊಂಡು ಉರಿಯಲು ಸಾಕಾಗುವುದಿಲ್ಲ. ಆದ್ದರಿಂದ ಕ್ಯಾಲ್ಸಿಯಂ ಹತ್ತಿಕೊಂಡು ಉರಿಯುವುದಿಲ್ಲ. ಅರ್ಥ ಆಯ್ತಾ? ಓಕೆ, ಈಗ ಸರಿ, ಈಗ ಕ್ಯಾಲ್ಸಿಯಂ ಅನ್ನ ನಾವು ನೀರಿಗೆ ಹಾಕಿದ್ವಿ. ಅದೇ ತರ ಏನ್ ಮಾಡೋಣ ಅಂತಂದ್ರೆ ಕ್ಯಾಲ್ಸಿಯಂ ಆಯ್ತು, ಈಗ ಏನ್ ಮಾಡೋಣ? ಮೆಗ್ನೀಸಿಯಂ. ಮೆಗ್ನೀಸಿಯಂ ಇಲ್ಲ ಈಗ, ಆದ್ರೆ ಅದು ತಣ್ಣನೆ ನೀರಿನೊಂದಿಗೆ ವರ್ತನೆ ಮಾಡಲಿಲ್ಲ. ಮತ್ತೆ ಇದು ಆ, ಬಿಸಿ ನೀರಿನೊಂದಿಗೆ ಮಾತ್ರ ವರ್ತನೆ ಮಾಡಿ ಏನ್ ಕೊಡುತ್ತಂತೆ? ಮೆಗ್ನೀಸಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಅನ್ನೆಲ್ಲ ಕೊಡುತ್ತೆ. ಆದ್ರೆ ಈ ಹೈಡ್ರೋಜನ್ ಇದು ಕೂಡ ಮೆಗ್ನೀಸಿಯಂ ನೀರಿನ ಮೇಲೆ ತೇಲುತ್ತಂತೆ. ಆಯ್ತಾ? ಈಗ ಅಲ್ಯೂಮಿನಿಯಂ, ಕಬ್ಬಿಣ, ಸತು. ಇಲ್ಲಿ ಕಬ್ಬಿಣ ಇದೆ, ಕಬ್ಬಿಣ ಇದೆ. ಇದು ನೋಡೋಣ, ತಣ್ಣನೆ ನೀರಿನ ಹಾಕಿದಾಗ ಏನಾರ ಆಗುತ್ತಾ ನೋಡೋಣ. ಅದೇ ತರನ ಆಗ್ಬೇಕಲ್ವಾ? ಕಬ್ಬಿಣದ ಜಸ್ಟ್ ನಾ ಕಬ್ಬಿಣದ ಮೊಳೆಯನ್ನ ತೆಗೆದುಕೊಂಡಿದ್ದೇನೆ, ಕಬ್ಬಿಣದ ಮೊಳೆಯನ್ನ ತೆಗೆದುಕೊಂಡಿದ್ದೇನೆ ನೋಡ್ರಿ, ಏನಾರ ವರ್ತನೆ ಆಯ್ತಾ? ಇಲ್ಲ. ಇದು ತಣ್ಣನೆ ನೀರಿನೊಂದಿಗೆ ವರ್ತನೆ ಆಗ್ಲಿಲ್ಲ, ಬಿಸಿ ನೀರಿನೊಂದಿಗೆ ವರ್ತನೆ ಆಗ್ಲಿಲ್ಲ, ಹಬೆಯೊಂದಿಗೆ ವರ್ತನೆ ಆಯ್ತು. ಅಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಲೋಹಗಳ ಹಬೆಯೊಂದಿಗೆ ವರ್ತಿಸುವ ಚಿತ್ರ ಬರೆಯಿರಿ ಅಂತ ಒಂದು ಪ್ರಶ್ನೆ ಕೇಳ್ತಾರೆ, ಅದದ್ದೇ ಚಿತ್ರ ಇದು. ಅರ್ಥ ಆಯ್ತಲ್ಲ? ಓಕೆ, ಇಲ್ಲಿ ನಾವು ಆ, ಇನ್ನ ಸತು ಪಿ ಬಿ, ತಾಮ್ರ ಸಿ ಯು, ಬೆಳ್ಳಿ ಮತ್ತು ಬಂಗಾರ ಇವು ತಣ್ಣನೆ ನೀರಿನೊಂದಿಗೆ ವರ್ತನೆ ಮಾಡಲಿಲ್ಲ, ಬಿಸಿ ನೀರಿನೊಂದಿಗೆ ವರ್ತನೆ ಮಾಡಲಿಲ್ಲ, ಹಬೆಯೊಂದಿಗೆ ವರ್ತನೆ ಮಾಡಲಿಲ್ಲ. ಹೌದಾ? ಹಾಗಾದ್ರೆ ಅತಿ ಹೆಚ್ಚು ಕ್ರಿಯಾಕಾರಿ ಲೋಹಗಳು ಯಾವುದು ಇದರಲ್ಲಿ? ಅತಿ ಹೆಚ್ಚು ಕ್ರಿಯಾಕಾರಿ ಲೋಹಗಳು ಯಾವುದು ಹೇಳಿ ನೋಡೋಣ. ಅತಿ ಹೆಚ್ಚಿಗೆ ಕ್ರಿಯೆ ವರ್ತನೆ ಮಾಡೋದು ಈ ಕಡೆ. ಅತಿ ಹೆಚ್ಚು ವರ್ತನೆ ಮಾಡಿದ ಯಾವುದು? ಸೋಡಿಯಂ. ನಂತರ ಯಾವುದು? ಪೊಟ್ಯಾಸಿಯಂ. ಆಮೇಲೆ ಈಗ ತಣ್ಣ ನೀರಿನಲ್ಲಿ ವರ್ತನೆ ಮಾಡ್ತು. ಆಮೇಲೆ ಸ್ವಲ್ಪ ಕಡಿಮೆ ವರ್ತನೆ ಮಾಡಿದ್ದ ಯಾವುದು? ಕ್ಯಾಲ್ಸಿಯಂ. ಆಮೇಲೆ ಮೆಗ್ನೀಸಿಯಂ, ಬಿಸಿ ನೀರಿನೊಂದಿಗೆ ವರ್ತನೆ ಮಾಡ್ತು. ಆಮೇಲೆ ಅಲ್ಯೂಮಿನಿಯಂ, ಆಮೇಲೆ ಕಬ್ಬಿಣ, ಆಮೇಲೆ ಇವು ಇದ ಇವು ಯಾವ ವರ್ತನೆಯನ್ನು ಮಾಡ್ಲಿಲ್ಲ. ಹೌದಾ? ಅದೇ ಕೆಳಭಾಗಕ್ಕೆ ಬಂದ್ವು. ಹೌದಾ? ಸತು, ಆಮೇಲೆ ಯಾವ್ದಿದೆ? ತಾಮ್ರ, ಆಮೇಲೆ ಬೆಳ್ಳಿ, ಆಮೇಲೆ ಬಂಗಾರ ಇದೆ. ಹೌದಾ? ಇದನ್ನ ನಾವು ಯಾವ ರೀತಿ ಅತಿ ಹೆಚ್ಚು ವರ್ತನೆ ಮಾಡಿದ್ದನ್ನ ಮೇಲ್ಭಾಗದಲ್ಲಿ ಬರೀತೀವಿ. ಇದು ಯಾವ ಕ್ರಮ? ಇಳಿಕೆ ಕ್ರಮನ ಏರಿಕೆ ಕ್ರಮನ ಇದು? ಹಾ, ಇಳಿಕೆ ಕ್ರಮ. ಇದನ್ನೇನಂತ ಕರೀತಾರೆ? ಕ್ರಿಯಾಕಾರಿ ಸರಣಿ ಅಂತ ಕರೀತಾರೆ. ಇದನ್ನ ಇದನ್ನೇನಂತ ಕರೀತಾರೆ? ಕ್ರಿಯಾಕಾರಿ ಸರಣಿ ಅಂತ ಕರೀತಾರೆ. ಅರ್ಥ ಆಯ್ತಲ್ಲ? ಇದು ಯಾವ ಸರಣಿ ಅಂತ ಕರೀತಾರೆ? ಕ್ರಿಯಾಕಾರಿ ಸರಣಿ ಅಂತ ಕರೀತಾರೆ. ಓಕೆ, ಹಾಗಾದ್ರೆ ಇಲ್ಲಿ ನಾವು ಇಲ್ಲಿ ಎರಡು ಲೋಹವನ್ನ ತೆಗೆದುಕೊಳ್ಳೋಣ. ಏನಪ್ಪಾ ಅಂತಂದ್ರೆ ತಾಮ್ರ, ಫೋಕಸ್, ತಾಮ್ರ ಮತ್ತು ಕಬ್ಬಿಣ. ಕಬ್ಬಿಣದ ಮೊಳೆಯನ್ನು ತೆಗೆದುಕೊಂಡಿದ್ದೀನಿ. ಇದನ್ನೇ ತೆಗೆದುಕೊಂಡಿದ್ದೇನೆ ನಾನು, ತಾಮ್ರ ತೆಗೆದುಕೊಂಡಿದ್ದೇನೆ. ನೋಡ್ರಿ, ಇದರಲ್ಲಿ ಯಾವ ಹೆಚ್ಚಿಗೆ ಕ್ರಿಯಾಕಾರಿ? ಕಬ್ಬಿಣನ ತಾಮ್ರನ ಕಂಡುಹಿಡಿಬೇಕಲ್ಲ ಈಗ, ಹೌದಾ? ಇದರಲ್ಲಿ ಯಾವ್ದು ಹೆಚ್ಚಿಗೆ ಕ್ರಿಯಾಕಾರಿ ಕಂಡುಹಿಡಿಬೇಕೀಗ, ಹೌದಾ? ನೀವು ಹೇಳ್ಬಿಡೋ ಸರ್ ಕಬ್ಬಿಣನ ಕ್ರಿಯಾಕಾರಿ ಅಂದ್ರು. ಆದ್ರೆ ಇದನ್ನ ಪ್ರಯೋಗದ ಮೂಲಕ ತೋರಿಸೋಣ. ಏನಪ್ಪಾ ಅಂತಂದ್ರೆ, ತಾಮ್ರವನ್ನ ಕಬ್ಬಿಣದ ಲವಣವಾದ ಏನು ಕಬ್ಬಿಣದ ಸಲ್ಫೇಟ್ನಲ್ಲಿ ಅದ್ದೋಣ, ಕಬ್ಬಿಣವನ್ನ ತಾಮ್ರದ ಲವಣವಾದ ತಾಮ್ರದ ಸಲ್ಫೇಟ್ನಲ್ಲಿ ಅದ್ದೋಣ. ಓಕೆ, ನಾನಿಲ್ಲಿ ನೀರಾಕಿ ಅವುಗಳ ಲವಣ ದ್ರಾವಣವನ್ನು ಮಾಡ್ಕೊಳ್ತಾ ಇದ್ದೀನಿ. ಓಕೆ, ನೋಡಿ, ಇದೇನಿದು ನೆನಪಿಟ್ಕೋಬೇಕು, ಕಬ್ಬಿಣದ ಸಲ್ಫೇಟ್ ಅಲ್ವಾ? ಕಬ್ಬಿಣದ ಸಲ್ಫೇಟ್ನಲ್ಲಿ ಇದರಲ್ಲಿ ಏನ್ ಹಾಕಿದ್ದೀನಿ? ಕಬ್ಬಿಣದ ಸಲ್ಫೇಟ್ ಹಾಕಿದ್ದೇನೆ, ನೆನಪಿಟ್ಕೊಳ್ಳಿ. ಓಕೆ, ಈಗ ಅಲ್ಲ, ಈಗ ತಾಮ್ರದ ಸಲ್ಫೇಟ್ ಹಾಕೋಣ. ಓಕೆ, ಬಂದ್ ಮಾಡಿ, ಬಂದ್ ಮಾಡಿ.
ಇಲ್ಲ ಸರ್.
ವಿದ್ಯಾರ್ಥಿಗಳೇ ನೆನಪಿಟ್ಕೊಳ್ರಿ, ನಾನು ಈ ಕಡೆಗೆ ಇಟ್ಟಿರ್ತಾನೆ ನೋಡ್ರಿ ಅಲ್ವಾ, ನಿಮಗೆ ಕಾಣಿಸಂಗೆ ಇಟ್ಟಿರ್ತಾನೆ. ಈ ಕಡೆಗೆ ಇರೋದು ಯಾವುದು? ತಾಮ್ರದ ಸಲ್ಫೇಟ್. ಈ ಕಡೆಗೆ ಇರೋದು ಯಾವುದು? ಕಬ್ಬಿಣ ಸಲ್ಫೇಟ್. ನಾವ್ ಏನ್ ಮಾಡ್ಬೇಕಾಗೈತಿ, ಕಬ್ಬಿಣ ಹೆಚ್ಚಿಗೆ ಕ್ರಿಯಾಕಾರಿನೋ ತಾಮ್ರ ಹೆಚ್ಚಿಗೆ ಕ್ರಿಯಾಕಾರಿನೋ ಅಂತ ಕಂಡುಹಿಡಿಬೇಕಾಗೈತಿ. ಫೈಟ್ ಬಿಟ್ವೀನ್ these two, ಈ ಪೈಲ್ವಾನ್ ಹೆಚ್ಚಿಗೆ ಗಟ್ಟಿ ಇದಾನೋ ಈ ಪೈಲ್ವಾನ್ ಹೆಚ್ಚಿಗೆ ಗಟ್ಟಿ ಇದಾನೋ ಅಂತ ಕಂಡುಹಿಡಿಬೇಕು ತಾನೆ. ಇವರಿಬ್ಬರಿಗೆ ಕುಸ್ತಿ ಬಿಟ್ರೆ ಗೊತ್ತಾಗತ್ತಲ್ವಾ? ಅಂದ್ರೆ ಇವರಿಬ್ಬ ಈ ಎರಡನ್ನೂ ಲೋಹದ ಲವಣಗಳಲ್ಲಿ ಎದ್ದಿದ್ದೇವೆ. ಇದು ಕಬ್ಬಿಣ, ಇದನ್ನ ತಾಮ್ರದ ಲೋಹೀಯ ಲವಣ ಅಂದ್ರೆ ಯಾವುದು? ತಾಮ್ರದ ಸಲ್ಫೇಟ್ ಅಲ್ಲಿ ಅದ್ದೋಣ. ಅದ್ದಿದ್ದೀವಿ, ಬಿಟ್ಟಿದೆ ನೋಡು, ದಾರ ಕಟ್ಟಿ ಬಿಟ್ಟಿದ್ದೀನಿ. ಯಾಕೆ ಅಂತಂದ್ರೆ ಮತ್ತೆ ನಮಗೆ ಬೇಕಲ್ಲ ತೆಗೆದುಕೊಳ್ಳಕ್ಕೆ, ಹೌದಾ? ಅದ್ರಲ್ಲಿ ಮುಳುಗ್ತಲ್ವಾ? ಓಕೆ, ಈ ತರ ಮುಳುಗಿಸ್ಬಿಡೋಣ. ಇದೇನಿದು? ತಾಮ್ರ. ತಾಮ್ರವನ್ನ ಕಬ್ಬಿಣದ ಲೋಹೀಯ ಲವಣವಾದ ಕಬ್ಬಿಣದ ಸಲ್ಫೇಟ್ ನಲ್ಲಿ ಅದ್ದೋಣ. ಓಕೆ, ನೋಡಿ, ಅಲ್ವಾ? ಅದ್ದಿದೀವಿ. ಈಗ ನಾನು ನಿಮಗೆ ಯಾವ್ದ್ರಲ್ಲಿ ಬಣ್ಣ ಬದಲಾಯಿತು ಅಂತ ತೋರಿಸ್ಲಿಕ್ಕೆ ಎರಡು ಮಾದರಿಯನ್ನು ಇಟ್ಟಿದ್ದೀನಿ, ಹೌದಾ? ಎರಡು ಮಾದರಿ ನೋಡಿ. ಕಬ್ಬಿಣ ಈ ತರ ಇತ್ತು, ಅದು ಹಂಗೆ ಇರಬೇಕು. ತಾಮ್ರ ಈ ತರ ಇದೆ, ಅದು ಅದೇ ತರ ಇರಬೇಕು. ಇದು ಹೋಲಿಕೆ ಮಾಡ್ಲಿಕ್ಕೆ ಹೋಲಿಕೆ ಮಾಡ್ಲಿಕ್ಕೆ ಇಟ್ಟಿದ್ದಾನೆ. ಸ್ವಲ್ಪ ನಿಮಿಷಗಳ ಕಾಲ ಹಾಗೆ ಬಿಡೋಣ. ಓಕೆ, ಬನ್ನಿ ಈ ಕಡೆ ನೋಡಿ ಇಲ್ಲಿ ಒಂದ್ ಸೆಕೆಂಡ್. ಇಲ್ಲಿ ನಾವು ಕಬ್ಬಿಣವನ್ನ ತಾಮ್ರದ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಎದ್ದಿದ್ದೇವೆ ಅಲ್ವಾ? ಅದಿದೆ ತಾನೆ? ಕಬ್ಬಿಣವನ್ನ ಎಲ್ಲಿ ಎದ್ದಿದ್ದೇವೆ? ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಎದ್ದಿದ್ದೇವೆ, ಹೌದಾ? ಇಲ್ಲಿ ಅಂದರೆ ತಾಮ್ರವನ್ನ ಕಬ್ಬಿಣದ ಸಲ್ಫೇಟ್ ದ್ರಾವಣದಲ್ಲಿ ಎದ್ದಿದ್ದೇವೆ. ಯಾವ್ದ್ರಲ್ಲಿ ಬಣ್ಣ ಬದಲಾಗುತ್ತೆ? ಇದ್ರಲ್ಲಿ ಯಾವ ಬಣ್ಣ ಇದೆ? ನೀಲಿ ಬಣ್ಣ ಕಣ್ಣಿಗೆ ಕಾಣಿಸುತ್ತಲ್ಲ, ನೀಲಿ ಬಣ್ಣ ಇದೆ. ಆ ಬಣ್ಣ ಹೋಗುತ್ತೆ ಅದು. ಓಕೆ, ನೋಡ್ಬೇಕು ಆಮೇಲೆ ಸಮೀಕ ಇದು ರಿಯಾಕ್ಷನ್ ಆಗಿ ಮೇಲೆ ಇದು ಕಬ್ಬಿಣದ ಸಲ್ಫೇಟ್, ಈ ಬಣ್ಣ ಹೋಗುತ್ತೆ ಇಲ್ಲ ಅನ್ನೋದನ್ನ ನೋಡ್ಬೇಕು. ಯಾವ್ದ್ರಲ್ಲಿ ಬಣ್ಣ ಹೋಗಿತ್ತಲ್ಲ ಅದು ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತ, ಯಾವ್ದ್ರಲ್ಲಿ ಬಣ್ಣ ಹೋಗಿಲ್ವಲ್ಲ ಅದು ರಾಸಾಯನಿಕ ಕ್ರಿಯೆ ನಡೆದಿಲ್ಲ ಅಂತ ಅರ್ಥ. ನೋಡಿ, ಸಮೀಕರಣ ಬರ್ತೇನೆ. ಕಬ್ಬಿಣವನ್ನು ಎದರಲ್ಲಿ ಎದ್ದಿದ್ದೇವೆ? ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಎದ್ದಿದ್ದೇವೆ. ಓಕೆ, ಕಬ್ಬಿಣವನ್ನ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಎದ್ದಿದ್ದೇವೆ. ಅದೇ ತರ ತಾಮ್ರವನ್ನು ಎದರಲ್ಲಿ ಎದ್ದಿದ್ದೇವೆ ನೋಡಿ, ತಾಮ್ರವನ್ನು ಎದರಲ್ಲಿ ಎದ್ದಿದ್ದೇವೆ? ಕಬ್ಬಿಣದ sulphate F E S O four. Okay, ನಾವಿಲ್ಲಿ ರಿಯಾಕ್ಷನ್ ಯಾವ್ದಾಗುತ್ತೆ ನೋಡಿ ಬರೆಯೋಣ. ಓಕೆ, ಹಾಗೆ ಸ್ವಲ್ಪ ಸಮಯದ ನಂತರ ಬಿಟ್ಟು ನೋಡಿದಾಗ ನೋಡಿ ಬಣ್ಣ ಹೋಗ್ತಾ ಇದೆ ಅಲ್ವಾ? ನೋಡಿ, ಇಲ್ಲಿ ನೀಲಿ ಬಣ್ಣ ಇತ್ತು, ನೀಲಿ ಬಣ್ಣ ಹೋಗಿದೆ ತಾನೇ? ಈಗ ಬೆಳಗಾಗಿದೆಯಲ್ಲ, ಆ ನೀಲಿ ಬಣ್ಣ ಎಲ್ಲೋಯ್ತು? ಆ ನೀಲಿ ಬಣ್ಣ ಅಷ್ಟು ಬಂದು ಎದ್ರ ಮೇಲೆ ಕುಂತ್ಕೊಂಡ್ ನೋಡ್ರಿ, ಎದ್ರ ಮೇಲೆ ಕುಂತತಿ? ಕಬ್ಬಿಣದ ಮೇಲೆ ಬಂದು ಕುಂತತಿ. ಕಬ್ಬಿಣ ಏನ್ ಮಾಡ್ತು ಗೊತ್ತಾ? ಕಬ್ಬಿಣ ಏನ್ ಮಾಡ್ತು ಅಂತಂದ್ರೆ, ಸಿ here, ಈ ಕಡೆ ನೋಡಿ, ಕಬ್ಬಿಣ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ತಾಮ್ರವನ್ನು ಆಚೆ ಕಳಿಸ್ಬಿಡ್ತು. ಏನ್ ಆಚೆ ಕಳಿಸ್ತು? ತಾಮ್ರವನ್ನು ಆಚೆ ಕಳಿಸ್ತು. ಹೇಗೆ? F E S O four ಆಚೆ ಬಂದದ್ದು ಯಾವುದು? ತಾಮ್ರ. ಆಚೆ ಬಂದದ್ದು ಯಾವುದು? ತಾಮ್ರ. ನೋಡಿ, ತಾಮ್ರವನ್ನ ಪಲ್ಲಟಗೊಳಿಸಿದೆ. ಓಕೆ, ಹಂಗಾರೆ ಯಾವ್ದು ಯಾವ್ದು ಹೆಚ್ಚಿಗೆ ಕ್ರಿಯಾಕಾರಿ ಏನಾಗಾಯ್ತು? ಕಬ್ಬಿಣನೇ ತಾಮ್ರನ? ಕಬ್ಬಿಣ ಹೆಚ್ಚಿಗೆ ಕ್ರಿಯಾಕಾರಿ ಆಯ್ತು, ಹೌದಾ? ಈಗ ಅದನ್ನ ಇನ್ನೊಂದು ಸಾಕ್ಷಿಗೆ ಏನ್ ಮಾಡೋಣಪ್ಪ ಅಂತಂದ್ರೆ, ತಾಮ್ರದ ತಂತಿಯನ್ನ ಯಾವ್ದ್ರಲ್ಲಿ ಎದ್ದಿದ್ದೇವೆ? ಕಬ್ಬಿಣ ಸಲ್ಫೇಟ್ ಅಲ್ಲಿ ಎದ್ದಿದ್ದೇವೆ. ಇದ್ರ ಬಣ್ಣ ಏನಾದ್ರು ಬದಲಾಗೈತಾ? ಇಲ್ಲ. ಹಾಗಾದ್ರೆ ಇದ್ರಲ್ಲಿ ನೋಡಿ, ತಾಮ್ರ ಹೆಚ್ಚಿಗೆ ಕ್ರಿಯಾಕಾರಿನ ಕಬ್ಬಿಣ ಹೆಚ್ಚಿಗೆ ಕ್ರಿಯಾಕಾರಿನ? ಕಬ್ಬಿಣ ಹೆಚ್ಚಿಗೆ ಕ್ರಿಯಾಕಾರಿ, ಬಣ್ಣ ಹೋಗಿಲ್ಲ ಅಲ್ವಾ? ಆದ್ದರಿಂದ ನೋಡ್ರಿ, ಇಲ್ಲಿ ಇದರಲ್ಲಿ ಮಾತ್ರ ಬಣ್ಣ ಹೋಗಿದೆ, ಇದರಲ್ಲಿ ಬಣ್ಣ ಹೋಗಿಲ್ಲ. ಹಂಗಾರೆ ಆ, ಇಲ್ಲಿ ಈ ಬೀಕರಲ್ಲಿ ಏನಾದ್ರು ಸಮೀಕರಣ ಕ್ರಿಯೆ ನಡೆದಿದೆಯಾ? ಈ ಬೀಕರಲ್ಲಿ ಕ್ರಿಯೆ ನಡೆದಿಲ್ಲ. ತಾಮ್ರದ ಕಬ್- ಕಬ್ಬಿಣದ ಮೊಳೆಯನ್ನ ತಾಮ್ರದ ಸಲ್ಫೇಟ್ ಅಲ್ಲಿ ಅದ್ದಿದಾಗ ಮಾತ್ರ ಕ್ರಿಯೆ ನಡೆದಿದೆ. ಏನ್ ಕೊಟ್ಟಿದೆ? ಲೋಹಿಯ ಲವಣದೊಂದಿಗೆ ಲೋಹವನ್ನ ಸ್ಥಾನ ಪಲಟಗೊಳಿಸಿ ಯಾವ ಲೋಹ ಸೇರ್ಕೊಂಡಿದೆ? ಕಬ್ಬಿಣ ಇದ್ರ ಜೊತೆ ಸೇರ್ಕೊಂಡ್ಬಿಟ್ಟತಿ ಅಲ್ವಾ? ಇವೆರಡರಲ್ಲಿ ಹಂಗಾರೆ ಯಾವ್ದು ಹೆಚ್ಚಿಗೆ ಕ್ರಿಯಾಕಾರಿ? ಕಬ್ಬಿಣನ ತಾಮ್ರನ? ಆ F E okay greater than C U. Okay, ಹಂಗಾರೆ ಇಳಿಕೆ ಕ್ರಮದಲ್ಲಿ ಬರಿಬೇಕಂದ್ರೆ ಏನ್ ಮಾಡ್ಬೇಕು? ಎಫ್ ಇ ಅದ್ರ ಕೆಳಗೆ ಯಾವ್ದು ಬರಿಬೇಕು? ಸಿ. ನೋಡ್ರಿ, ಕ್ರಿಯಾಕಾರಿ ಸರಣಿಯಲ್ಲಿ ಅದೇ ಇಲ್ಲ, ಅದೇ ಇದೆ ಅಲ್ವಾ? ಓಕೆ, ಹಾಗಾದ್ರೆ ಇದ್ರ ಮೂಲಕ ನಾವ್ ಏನ್ ತಿಳ್ಕೊಂಡ್ವಿ ಅಂತಂದ್ರೆ ಇದರಲ್ಲಿ ಯಾವ್ದು ಹೆಚ್ಚಿಗೆ ಕ್ರಿಯಾಕಾರಿ ಅಂತ ತಿಳ್ಕೊಂಡ್ವಿ, ಜೊತೆಗೆ ಕ್ರಿಯಾಕಾರಿ ಸರಣಿ ಅಂದ್ರೆ ಏನು ಅಂತ ತಿಳ್ಕೊಂಡ್ವಿ. ಕ್ರಿಯಾಕಾರಿ ಸರಣಿ ಅಂದ್ರೆ ಏನು? ಲೋಹಗಳನ್ನು ಅವುಗಳ ಕ್ರಿಯಾಕಾರದ ಆಧಾರದ ಮೇಲೆ ಇಳಿಕೆ ಕ್ರಮದಲ್ಲಿ, ಇದನ್ನ ಏರಿಕೆ ಕ್ರಮದಲ್ಲಿ ಬರಿಬಹುದಲ್ಲ. ಹಿಂಗೆರೆ ಹಾಕಿದ್ರೆ ಏರಿಕೆ ಕ್ರಮ ಇದು, ಹೌದಾ? ಹಿಂಗೆರೆ ಹಾಕಿದ್ರೆ ಇಳಿಕೆ ಕ್ರಮ. ಲೋಹಗಳನ್ನು ಅವುಗಳ ಕ್ರಿಯಾಕಾರಿ ಆಧಾರದ ಮೇಲೆ ಇಳಿಕೆ ಕ್ರಮದಲ್ಲಿ ಅಥವಾ ಏರಿಕೆ ಕ್ರಮದಲ್ಲಿ ಬರೆಯುವುದನ್ನು ಏನಂತ ಕರಿತೀವಿ? ಕ್ರಿಯಾಕಾರಿ ಸರಣಿ ಅಂತ ಕರಿತೀವಿ. ಅರ್ಥ ಆಯ್ತಾ? ಓಕೆ,
ಲಾವಣ್ಯ, ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಚಟುವಟಿಕೆ ಮೂರು ಪಾಯಿಂಟ್ ಹತ್ತು, ಲೋಹಗಳ ಲೋಹಗಳು ನೀರಿನ ಜೊತೆ ಪ್ರತಿವರ್ತನೆ. ಲೋಹ ಪ್ಲಸ್ ನೀರು ಆರೋಮಕ್ ಲೋಹದ oxide plus H two H two hydrogen. Sodium plus ನೀ ಸೋಡಿಯಂ ಪ್ಲಸ್ ನೀರು ಆರೋಮ ಸೋಡಿಯಂ ಪ್ಲಸ್ ಸೋಡಿಯಂ ಪ್ಲಸ್ ನೀರು ಕ್ಯಾ ಪೊಟ್ಯಾಷಿಯಂ ಪ್ಲಸ್ ನೀರು ನೀರು ತಣ್ಣೀರಿನ ಜೊತೆ ವರ್ತನೆ ಮಾಡಿದಾಗ ಉಷ್ಣ ಹೆಚ್ಚಾಗಿ ಬೆಂಕಿಯನ್ನು ಹತ್ತಿಕೊಳ್ಳುತ್ತದೆ.
very good, very good. ಹಾ ಹೇಳಿ.
ಕ್ಯಾಲ್ಸಿಯಂ ಪ್ಲಸ್ ಕ್ಯಾಲ್ಸಿಯಂ ಪ್ಲಸ್ ನೀರು ತಣ್ಣನೆಯ ತಣ್ಣನೆಯ ನೀರಿನ ಜೊತೆ ವರ್ತನೆಯನ್ನು ಮಾಡುತ್ತದೆ.
ಹ್ಮ್
ಮೆಗ್ನೀಷಿಯಂ ಮತ್ತು ಮೆಗ್ನೀಷಿಯಂ ತಣ್ಣನೆ
ನೋಡಿ, ಕ್ಯಾಲ್ಸಿಯಂ ತಣ್ಣೀರಿನೊಂದಿಗೆ ವರ್ತನೆ ಮಾಡ್ತೀವಿ ಆ ನೋಡಿ. ಓಕೆ, ಕ್ಯಾಲ್ಸಿಯಂ ಏನಾಯ್ತು? ತಣ್ಣ ನೀರಿನೊಂದಿಗೆ ವರ್ತನೆ ಮಾಡಿ ಬೆಂಕಿ ಹತ್ಕೊಳ್ಳಿಲ್ಲ. ಆದ್ರೆ ಸೋಡಿಯಂ ಪೊಟ್ಯಾಸಿಯಂ ಬೆಂಕಿ ಹತ್ಕೊಳ್ಳ. ಹಂಗಾರೆ ಅಲ್ಲಿ ಹಾಗೆ ಕಂಪೇರ್ ಮಾಡಿ, ಸೋಡಿಯಂ ಪೊಟ್ಯಾಸಿಯಂ ಕ್ಯಾಲ್ಸಿಯಂ ಇವು ಮೂರಲ್ಲಿ ಹೆಚ್ಚಿಗೆ ಯಾವ್ದು ಕ್ರಿಯಾಕಾರಿ? ಸೋಡಿಯಂ.
ಸೋಡಿಯಂ.
ಆ ರೀತಿ ಹೋಗಿ. ನೆಕ್ಸ್ಟ್ ಕಂಟಿನ್ಯೂ ಮಾಡಿ.
ಮೆಗ್ನೀಷಿಯಂ ತಣ್ಣನೆ ನೀರಿನ ಜೊತೆಗೂ ವರ್ತನೆಯನ್ನು ಮಾಡಿತು ಮತ್ತು ಬಿಸಿ ನೀರಿನ ಜೊತೆಗೆ ವರ್ತನೆಯನ್ನು ಮಾಡಿತು.
ಹಾ
ಅಲುಮ್ ಅಲುಮಿನಿಯಂ ಅಲುಮಿನಿಯಂ ಮತ್ತು ಕಬ್ಬಿಣ ಅಭಯದ ಜೊತೆ ವರ್ತನೆ ಮಾಡಿತ್ತು.
ಮತ್ತು ಕಬ್ಬಿಣ. ಹಾ ಆದ್ರೆ ವರ್ತನೆ ಮಾಡದೇ ಇರತಕ್ಕಂಥ ಲೋಹಗಳು ಯಾವುವು? P B
P B C U A A G A U.
A ಇವು ತಣ್ಣ ನೀರಿನೊಂದಿಗೆ ವರ್ತನೆ ಮಾಡಲಿಲ್ಲ, ಬಿಸಿ ನೀರಿನೊಂದಿಗೆ ವರ್ತನೆ ಮಾಡಲಿಲ್ಲ.
ಅಬೆಯೊಂದಿಗಿನೂ ವರ್ತನೆ ಮಾಡಿಲ್ಲ. ಇವುಗಳ ಕ್ರಿಯಾಕಾರಿ ಸರಣಿಯನ್ನ ಈ ಕಡೆಗೆ ಬರುತ್ತೆ. ಇನ್ನ ಕಬ್ಬಿಣ ಮತ್ತು ತಾಮ್ರ ಇವು ಯಾವ ಇವೆರಡರಲ್ಲಿ ಯಾವ್ದು ಹೆಚ್ಚಿಗೆ ಕ್ರಿಯಾಕಾರಿ ಅನ್ನೋದಕ್ಕೆ ಈ ಪ್ರಯೋಗ ಮಾಡಿದೀವಿ, ಹೌದಾ? ಹೇಳಿ ಅದ್ರ ಬಗ್ಗೆ.
ಕಬ್ಬಿಣ ಮತ್ತು ಸತ್ ಕಬ್ಬಿಣ ಮತ್ತು ಸತುವನ್ನು ನಾವು ಈ ಪ್ರಯೋಗದಿಂದ ಮಾಡಿರುವುದಕ್ಕಾಗಿ ಕಬ್ಬಿಣ ಮೇಲೆ ಹೆಚ್ಚು ಕ್ರಿಯಾಕಾರಿ ಎನ್ನುವುದು ತಿಳಿಯುತ್ತೆ.
ಹ್ಮ್ ಹೆಚ್ಚು ಕ್ರಿಯಾಕಾರಿ ಅನ್ನೋದು ಗೊತ್ತಾಗುತ್ತೆ. ಯಾಕೆ ಹೆಚ್ಚಿಗೆ ಕ್ರಿಯಾಕಾರಿ ಕಬ್ಬಿಣ? ತಾಮ್ರದ ಸಲ್ಫೇಟ್ನಲ್ಲಿರ್ತಕ್ಕಂಥ ತಾಮ್ರವನ್ನ ಸ್ಥಾನಪಲ್ಲಟಗೊಳಿಸ್ತು ಅಲ್ವಾ? ವೆರಿ ಗುಡ್, ಕ್ಲಾಪ್ಸ್ ಹಾಕಿ.
ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಚಟುವಟಿಕೆ ಮೂರು ಪಾಯಿಂಟ್ ಹತ್ತು, ಲೋಹಗಳು ನೀರಿನ ಜೊತೆ ಪ್ರತಿವರ್ತನೆ. ಲೋಹ ಪ್ಲಸ್ ನೀರು ಆರೋಮನ್ ಲೋಹದ oxide plus hydrogen. N A plus H two K plus H two O ತಣ್ಣೀರಿನ ಜೊತೆ ವರ್ತನೆ ಮಾಡಿದಾಗ ಉಷ್ಣ ಹೆಚ್ಚಾಗಿ ಬೆಂಕಿ ಹತ್ತುವುದಿಲ್ಲ,
ಹತ್ತುತ್ತದೆ.
ಬೆಂಕಿ ಹತ್ತುತ್ತದೆ. C A plus H two O ತಣ್ಣೀರಿನ ಜೊತೆ ವರ್ತನೆ ಮಾಡುವುದಿಲ್ಲ,
ಅಲ್ಲಿ ಬೆಂಕಿ ಎತ್ಕೊಳ್ಳೋದಿಲ್ಲ ಅಲ್ವಾ? ಕೇವಲ ಏನಾಗುತ್ತೆ, ಹೈಡ್ರೋಜನ್ ಎಲ್ಲ ಬಿಡುಗಡೆ ಆಗೋದ್ರಿಂದ ಕ್ಯಾಲ್ಸಿಯಂ ಲೋಹ ತೇಲುತ್ತ ಅಲ್ವಾ? ನೆಕ್ಸ್ಟ್ ಹೇಳಿ,
ಮೆಗ್ನೀಷಿಯಂ ಬಿಸಿ
ಬಿಸಿ ನೀರಿನೊಂದಿಗೆ ಮಾತ್ರ ವರ್ತನೆ ಮಾಡುತ್ತೆ. ನೆಕ್ಸ್ಟ್
ಅಲ್ಯೂಮಿನಿಯಂ ಪ್ಲಸ್ ನೀರು F E plus H two O ಅಬೆಯ ಜೊತೆ ವರ್ತನೆ ಮಾಡ್ತವೆ.
ಮಾಡ್ತವೆ. ಆದ್ರೆ ವರ್ತನೆ ಮಾಡದೇ ಇರತಕ್ಕಂಥ ಲೋಹಗಳು ಯಾವುವು?
P B C U A G A U.
ಏ ಈ ಕಡೆಗೆ ಹೇಳಿ. ಇನ್ನ ಕಬ್ಬಿಣ ಮತ್ತು ತಾಮ್ರದಲ್ಲಿ ಯಾವ್ದು ಹೆಚ್ಚಿಗೆ ಕ್ರಿಯಾಕಾರಿ? ಅದರಲ್ಲಿ ಕಬ್ಬಿಣ ಹೆಚ್ಚು ಕ್ರಿಯಾ, ಯಾಕೆ ಕ್ರಿಯಾಕಾರಿ ಹೇಳಿ ನೋಡೋಣ.
ಕಬ್ಬಿಣ ಕ್ರಿಯೆ ಅವು ಬೆಂಕಿ.
ಕಬ್ಬಿಣ ಏನ್ ಮಾಡ್ತು? ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿರ್ತಕ್ಕಂಥ ತಾಮ್ರವನ್ನ ಏನ್ ಮಾಡ್ತು? ಸ್ಥಾನಪಲ್ಲಟಗೊಳಿಸ್ತು. ಆದ್ರೆ ತಾಮ್ರ ಕಬ್ಬಿಣದ ಸಲ್ಫೇಟ್ ನಲ್ಲಿರ್ತಕ್ಕಂಥ ಕಬ್ಬಿಣವನ್ನು ಏನಾದ್ರು ಸ್ಥಾನಪಲ್ಲಟಗೊಳಿಸ್ತಾ? ಅಂದ್ರೆ ಅವು ಎರಡರಲ್ಲಿ ಯಾವ್ದು ಹೆಚ್ಚು ಕ್ರಿಯಾಕಾರಿ ಏನಾಗಾಯ್ತು? ಕಬ್ಬಿಣ ಹೆಚ್ಚು ಕ್ರಿಯಾಕಾರಿ. ಆದ್ದರಿಂದ ನಾವೇನ್ ಮಾಡಿದ್ವಿ ನೋಡಿ, ಅತಿ ಕ್ರಿಯಾಕಾರಿಯಾಗಿ ವರ್ತನೆ ಮಾಡಿದಂತ ಲೋಹಗಳನ್ನ ಮೇಲ್ಭಾಗದಲ್ಲಿ ಬರೆದ್ವಿ, ಯಾವುದೇ ವರ್ತನೆ ಮಾಡಿದಂತ ಲೋಹಗಳನ್ನ ಕೆಳಭಾಗದಲ್ಲಿ ಬರೆದ್ವಿ. ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೇನೆ. ಬಂಗಾರ ಎಷ್ಟೋ ಮುತ್ತಜ್ಜ ಅಥವಾ ಎಷ್ಟೋ ಹಿಂದಿನ ವರ್ಷದಿಂದ ಇರ್ತಕ್ಕಂಥ ಮನೆಯಲ್ಲಿ ಇರ್ತಕ್ಕಂಥ ಬಂಗಾರ ಹಾಗೆ ಇರುತ್ತೆ. ಯಾಕೆ ಹಾಗೆ ಇರುತ್ತೆ? ಯಾವ್ದ್ರೊಂದಿಗೂ ವರ್ತನೆ ಮಾಡಲ್ಲ ಅದು, ಗಾಳಿಯೊಂದಿಗೂ ವರ್ತನೆ ಮಾಡಲ್ಲ, ನೀರಿನೊಂದಿಗೂ ವರ್ತನೆ ಮಾಡಲ್ಲ. ಆದ್ದರಿಂದ ಅದು ಹಾಗೇ ಇರುತ್ತೆ. ಆದ್ದರಿಂದ ಅದರ ಬೆಲೆನೂ ಕೂಡ ಹೆಚ್ಚು ಅಲ್ವಾ? ನೋಡಿ, ಕಬ್ಬಿಣ ತುಕ್ಕಡಿ ಬಿಡ್ತತಿ ಅಲ್ವಾ? ಆದ್ರೆ ಬಂಗಾರ ಏನಾಗುತ್ತೆ? ಅದು ತುಕ್ಕಿಡಲ್ಲ. ಯಾವ್ದು ಯಾಕೆ ತುಕ್ಕಿಡಲ್ಲ? ಇದೇ ಕಾರಣ, ಅದು ಅತಿ ಕಡಿಮೆ ಕ್ರಿಯಾಕಾರಿ. ಆದ್ದರಿಂದ ಯಾವ್ದ್ರೊಂದಿಗೂ ವರ್ತನೆ ಮಾಡೋದಿಲ್ಲ. ಆದ್ರಿಂದ ಬಂಗಾರ ಏನೋ ಕೆಳಭಾಗದಲ್ಲಿದೆ. ನೋಡಿ, ಇದು ಈ ಕಡೆ ಬಾಣದ ಗುರುತು ಕೊಟ್ರೆ ಇದು ಇಳಿಕೆ ಕ್ರಮನ ಏರಿಕೆ ಕ್ರಮನ ನೀವೇ ಹೇಳಿ ನೋಡೋಣ. ಇದು ಯಾವ ಕ್ರಮ? ಇದನ್ನೇ ಏನಂತ ಕರೀತಾರೆ? ಕ್ರಿಯಾಕಾರಿ ಸರಣಿ ಅಂತ ಕರೀತಾರೆ. ಏನಂತ ಕರೀತಾರೆ? ಕ್ರಿಯಾಕಾರಿ ಸರಣಿ ಅಂತ ಕರೀತಾರೆ.